ದೀಪದ ಬೆಳಕು ಇರುವ ತನಕ ಕೀಟಗಳು ಸಂತೋಷವಾಗಿ ಆಟ ಆಡುತ್ತವೆ. ದೀಪ ಆರಿದ ಬಳಿಕ ಅವುಗಳು ದಿಕ್ಕಾಪಾಲಾಗುತ್ತವೆ. ಹೀಗೆ ಕೆಲವರು ಕೆಲ ಕಾಲ ಮನಸ್ಸನ್ನು ರಂಜಿಸುವ ವಿಷಯಗಳಲ್ಲಿ ಅತಿ ರಂಜಿತರಾಗಿ ಜೀವನದ ವಾಸ್ತವವನ್ನು ಮರೆತು ಸಂತೋಷದಲ್ಲಿ ಮಗ್ನರಾಗಿರುತ್ತಾರೆ. ಅದು ಅವರಿಂದ ಮರೆಯಾದಾಗ ಅವರ ಮನಸ್ಸುಗಳು ಕಳವಳಗೊಳ್ಳುತ್ತವೆ. ಆದರೆ ಯಾವಾಗಲೂ ಅಂತ್ಯವಿಲ್ಲದ, ಮುಗಿಯದ ಮನಸ್ಸನ್ನು ರಂಜಿಸುವಂತಹದ್ದು, ಶಾಂತಿಯನ್ನು ನೀಡುವಂತಹದ್ದು ಅದು ಭಗವಂತನ ಮೇಲಿರುವ ಭಕ್ತಿ ಮತ್ತು ನಂಬಿಕೆ ಮಾತ್ರ. ಯಾಕೆಂದರೆ ಭಗವಂತ ಅಂತ್ಯವಿಲ್ಲದವನು. ಅವನನ್ನು ಅರಿತವರು ಕೂಡ ಅಂತ್ಯವಿಲ್ಲದವರು. ಅವರು ಜ್ಞಾನದಿಂದ ಸತ್ಯವನ್ನು ಬಿಗಿಯಾಗಿ ಹಿಡಿದಿಟ್ಟುಕೊಂಡಿರುತ್ತಾರೆ. ಅವರಿಗೆ ಯಾವ ಕಷ್ಟಗಳೂ ಬಾಧಿಸುವುದಿಲ್ಲ.